ಗಗನ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡವಳೆ ನಿಜವಾಗ್ಲೂ. ಅವಳು ಅವ್ರ ಅಪ್ಪನ ಮಾತು ಕೇಳಿ ದೂರ ಆಗ್ಬಿಟ್ಲು. ಅವ್ರ ಅಪ್ಪನ ಮಾತು ಕೇಳಲಿಲ್ಲ ಅಂದಿದ್ರೆ ಅವಳು ನನ್ನ ಯಾವತ್ತೂ ದೂರ ಮಾಡ್ಕೊಂತಿರ್ಲಿಲ್ಲ, ಯಾವತ್ತೂ ನನ್ನ ಮೇಲೆ ಅವಳು ಬೇಜಾರು ಮಾಡ್ಕೊಂತಿರ್ಲಿಲ್ಲ. ಅವ್ರ ಅಪ್ಪನ ಮಾತು ಕೇಳಿ ಹಿಂಗಾಗಿದ್ದು. ಹ್ಞೂ ಯಾವುದೋ ಹಬ್ಬ ಐತಂತೆ, ಯಾವುದೋ ಸಿಂಪಲಾಗಿ ಹಬ್ಬ ಮಾಡ್ತಾಯಿದ್ದಾರಂತೆ ಅಲ್ಲಿ. ಏನೋ ಸಿಂಪಲಾಗೇನೋ ಯಾವುದೋ ದೇವ್ರಿಗೆ ಸ್ವಲ್ಪ ಸಿಂಪಲಾಗೆ ಮಾಡ್ತಾಯಿದ್ದಾರೆ ಹಬ್ಬನ. ಏನು ಜಾತ್ರೆ ಅಲ್ಲ, ಸ್ವಲ್ಪ ಸಿಂಪಲಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳ್ದಂಗೆ ಆಯಿತು. ಹ್ಞೂ ಅಲ್ಲಿ ಅವ್ರ ಊರಲ್ಲಿ ಯಾರೋ ದೀಪು ಹೇಳ್ತಾಯಿದ್ರು ಬೆಳಗ್ಗೆ, ಯಾರ ಹತ್ರನೋ ಮಾತಾಡ್ತಾಯಿದ್ಲು ಆ ದೀಪು ಅನ್ನೋಳು. ಹ್ಞೂ ಗಗನನ ಕೇಳೋಣ, ಹ್ಞೂ ನೋಡೋಣ ಅವಳ ಮನಸ್ಸಿನಾಗ ಏನೈತೆ, ಹೋಗ್ಬೇಕು ಅನ್ನೋದೈತೋ ಏನು ಕೇಳೋಣದೆಲೆ, ನೋಡೋಣ ಏನು ಹೇಳ್ತಾಳೆ ಅಂತ ನೋಡ್ತೀನಿ. ಗಗನ, ಗಗನ.
ಏನ್ರಿ?
ಏನಿಲ್ಲ, ನಾನು ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಕರೆದೆ. ಹ್ಞೂ ಇವಾಗ ಏನೋ ನಿಮ್ಮ ಊರಲ್ಲಿ ಹಬ್ಬ ಐತೆ ಅಂತ ಹೇಳ್ದಂಗೆ ಆಯಿತು, ಯಾವುದೋ ಹಬ್ಬ ಅಂತೆ.
ಯಾವುದಾದ್ರೂ ಹಬ್ಬ ಇರಲಿ ಬಿಡ್ರಿ, ನನಗೇನಂತೆ ಸಾಕು, ಇಲ್ಲೇ ನೆಮ್ಮದಿಯಾಗಿದ್ದೀನಲ್ಲ. ಯಾವ ಹಬ್ಬ ತಗೊಂಡು ಏನು ಮಾಡ್ತೀಯ? ಇಲ್ಲೇ ನಾನೇ ಡೈಲಿ ಹಬ್ಬ ಮಾಡ್ತಿರ್ತೀನಿ, ಬೇಕು ಬೇಕಾಗಿರೋದು ಮಾಡ್ಕೊಂಡು ತಿಂತೀನಿ. ಏನು ಬೇಕು ನಮಗೆ? ಹ್ಞೂ ಎಂಥದ್ದು ಬೇಡ. ನೆನ್ನೆನೆ ಚಿಕನ್ ಮಟನ್ ಎಲ್ಲ ಮಾಡಿದ್ದೀವಿ, ಅದೇ ಐತೆ ಸಾಂಬಾರೆಲ್ಲನ. ಹಾಂ ಇವಾಗ ಅದಕ್ಕೆ ನಿಮಗೆ ಸ್ವಲ್ಪ ತಿಂಡಿ ಮಾಡ್ತಾಯಿದ್ದೀನಿ. ಇವಾಗ ಬಾಕ್ಸಿಗೆ ತಗೊಂಡು ಹೋಗಿ ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ. ಏನಕ್ಕೆ ಯಾವ ಹಬ್ಬ ತಗೊಂಡು ಏನು ಮಾಡ್ತೀನಿ? ನಾನು ಯಾವ ಹಬ್ಬಕ್ಕೂ ಹೋಗಲ್ಲ.
ಅಲ್ಲ ಹೋಗ್ಬಿಡ, ನನಗೇನು ಅವ್ರೇನು ಫೋನ್ ಮಾಡಿಲ್ಲ ಏನಿಲ್ಲ. ಅಲ್ಲ ಐತಂತೆ ಅಂತ ನಾನು ಕೇಳೋಣ ಅಂತ ಮಾಡಿದೆ. ಹ್ಞೂ ಹಬ್ಬ ಐತಂತೆ ಅಂತ ನಿಮ್ಮಪ್ಪ ಏನು ಮಾಡೋಕ್ಕೆ ಹೋಗಿಲ್ಲ ನನಗೇನು. ಅಲ್ಲ ಹಬ್ಬ ಐತಂತೆ ಅಂತ ಹೇಳ್ದಂಗೆ ಆಯಿತು ಯಾರೋ ನನಗೆ, ಅದಕ್ಕೆ ಕೇಳಿದೆ ನಿನಗೇನಾದರೂ ಗೊತ್ತಾ ಅಂತ.
ನನಗೆ ಗೊತ್ತೂ ಇಲ್ಲ, ಅವ್ರ ಸುದ್ದಿನೇ ಬೇಡ, ಸುಮ್ಮನೆ ನಮ್ಮಪ್ಪನ ಸುದ್ದಿನೇ ಬೇಡ. ನಮ್ಮಪ್ಪನ ಸುದ್ದಿ ನಮ್ಮಪ್ಪನ ನೆನೆಸ್ಕೊಂಡ್ರೆ ನನಗೆ ಸಿಟ್ಟು ಬಂದಂಗೆ ಆಗುತ್ತೆ. ಯಾಕಂದರೆ ನಮ್ಮಪ್ಪ ನನ್ನ ಜೀವನ ಹಾಳು ಮಾಡ್ತು ಸುಮ್ಮನೆ ಇರ್ದಲ್ದಲೇನೆ. ನಾನು ನಮ್ಮಪ್ಪನ ಮಾತು ಕೇಳ್ಕೊಂಡು ಹಿಂಗೆ ಮಾಡ್ಕೊಂಡು ಸುಮ್ಮನೆ ನಮ್ಮಪ್ಪನ ಸುದ್ದಿನೇ ಬೇಡ. ಹ್ಞೂ ನಾನಾಯ್ತು ನೀನಾಯ್ತು ಅನ್ನಂಗಿರ್ಬೇಕು ಸ್ವಲ್ಪ ದಿನ. ಅವರಾಗಿ ಅವ್ರು ಬಂದು ಕರಿಯೋವರೆಗೂ ಹೋಗ್ಬೋದು ಬೇಡ. ಬಂದು ನನ್ನ ಗಂಡವನ್ನು ಕರಿಬೇಕು ಅಂತ ಹೇಳ್ತೀನಿ. ಹ್ಞೂ ಏನು ಕನಾಗ್ಲಿ, ನಾನು ಕರೆದ್ರೆ ನಾನು ಹೋಗಲ್ಲ, ನಾನು ಕರೆದ್ರೆ ನಾನು ಹೋಗಲ್ರಿ. ನಿಮ್ಮನ್ನು ಬಂದು ನಮ್ಮ ಅಳಿಯನೂ ಬರಬೇಕು ಅಂತ ಹೇಳಿ ನಿಮ್ಮನ್ನು ಕರೆದ್ರೇ, ನೀವು ಇಷ್ಟಪಟ್ಟು ಹೋದ್ರೇ, ನೀವು ಜೊತೆ ಕರ್ಕೊಂಡು ಹೋದ್ರೇ ನಾನು ಹೋಗೋದು, ಇಲ್ಲಾಂದರೆ ಹೋಗಲ್ಲ. ನನಗೇನು ಬೇಡವೇ ಬೇಡ ತವ್ರ ಮನೆ ಏನು. ಓ ಅವನು ಐದಾನ ಅವನು ಏನಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ನನ್ನ ಗಂಡನು. ಅದಕ್ಕೆ ನನಗೆ ಯಾಕೋ ಬಲ್ ಬೇಜಾರಾಯ್ತು, ಅದಕ್ಕೆ ನಾನು ಸುಮ್ಮನೆ ಬಂದಿದ್ದು. ಅವರೆಲ್ಲ ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾರಲ್ಲ ನಿಮಗೆ, ನನಗೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ಓ ಅವ್ರೇನೋ ತಿಳ್ಕೊಬಿಟ್ಟವ್ರೆ, ಏನೋ ನನ್ನ ಗಂಡನ ಏನು ಬೇಕಾದ್ರು ಅನ್ಬೋದು. ನಾ ಈಗ ನಾನೇ ಆಗಲಿ ನನ್ನ ಗಂಡನ ಮರ್ಯಾದೆ ನನ್ನ ನನ್ನ ಗಂಡನ ಮರ್ಯಾದೆ ಹೋದ್ರೆ ನನ್ನ ಮರ್ಯಾದೆನೇ ಹೋದಂಗೇನೆ ಅಂತ ತಿಳ್ಕೊಂಡು ನಾನು ಅದಕ್ಕೆ ಅದೇ ಬಂದಿದ್ದು. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಮನಿರಿ. ಯಾವ ಹಬ್ಬನ ಮಾಡ್ಕೊಂಬಿ ಸಾಕಿಲ್ಲೇ, ನಮಗೇನು ಕಡಿಮೆ ಆಗಿದ್ದು, ನೀವೇನು ಕಡಿಮೆ ಮಾಡಿದ್ದೀರ ಅಂತ ಹೋಗೋದು ನನ್ನ ತವ್ರ ಮನೆಗೆ. ಹಾಂ ಎಲ್ಲ ಮಸ್ತಾಗೆ ನನಗೇನು ಬೇಕಾದನ್ನು ತಗೊಂಬತ್ತೀರ, ನೋಡ್ಕೊಂತೀರ. ಯಾವ ತವ್ರ ಮನೆಯೂ ಬೇಡ, ಎಂಥದ್ದು ಬೇಡ. ನನಗೂ ನಾನು ಫೋನ್ ಮಾಡೋಕ್ಕೋಗಿಲ್ಲ, ಅವರು ಫೋನ್ ಮಾಡಿಲ್ಲ. ಹ್ಞೂ ಬೇಡ, ನಾನು ಬಂದೆ ಅಂತ ಮುಂಚ್ಕೊಂಡಿದ್ದಾರೆ, ಮುಂಚ್ಕೊಂಬ್ಲೇಳು ಬೇಜಾರು ಮಾಡ್ಕೊಂಡವ್ರೆ, ಓದ್ಲಲ್ಲಪ್ಪ ಅಂತ ಹೇಳಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡವ್ರೆ. ಮಾಡ್ಕೊಂಬ್ಲೇಳು, ನನಗೆ ನನ್ನ ಗಂಡ ಮುಖ್ಯ, ನನ್ನ ಗಂಡನ ಮರ್ಯಾದೆ ತೆಗ್ದಾರ ಅವರು ಅಂತ. ಅದಕ್ಕೆ ನಾನೇ ಬ್ಯಾಗ್ ತಗೊಂಡು ಅದೇ ಬಂದಿದ್ದು ಋತು ಹಾಕೊಂಡು ಕರ್ಕೊಂಡು ಬಿಡು. ಹ್ಞೂ ಇವಾಗ ಯಾಕೆ ಅವ್ರ ಸುದ್ದಿನೇ ಬೇಡ ನಮಗೆ.
ಸರಿ ಆಯ್ತು ಬಿಡು, ನೀನೇ ಬೇಡ ಅಂತ ಹೇಳ್ತಾ ಇದೀಯ ಅಂದಮೇಲೆ ಅವರಾಗಿ ಅವ್ರು ಬಂದು ಕರಿಯೋ ತಕ್ಕನ ನಾವಂತೂ ಹೋಗೋದು ಬೇಡ, ಸುಮ್ಮನಿರು. ಹ್ಞೂ ಅವರಾಗಿ ಅವ್ರು ಬಂದು ಕರಿಬೇಕು.
ಬರ್ಬೇಕು ನಮ್ಮ ಅಪ್ಪಯ್ಯನೂ ನನ್ನ ತಮ್ಮ ತಮ್ಮ ಹೆಂಡ್ತಿ ಮೂವರು ಬಂದು ನನ್ನ ಗಂಡನ ಕರಿಬೇಕು. ಒಳೆ ಅಂದರೆ ಬರ್ರಿ ಅಂತ ನಮ್ಮ ಅಪ್ಪಯ್ಯನೂ ಬಂದು ಕರಿಬೇಕು. ಕರಿಯೋವರೆಗೂ ನಾನು ಬರಲ್ಲ. ಹ್ಞೂ ನಾನು ಎಲ್ಲಿಗೂ ಹೋಗಲ್ಲ. ಅದು ನೀವು ಹೋದ್ರೇನೆ, ನೀವು ಇಷ್ಟಪಟ್ಟು ಹೋಗ್ರಿ ಅಂದರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂತಂದರೆ ಬೇಡವೇ ಬೇಡ. ನನಗೇನು ತವ್ರ ಮನೆ ಸಾಕು, ಇದೇ ನನಗೆ ತವ್ರ ಮನೆ ಆಗೈತೆ, ಗಂಡನ ಮನೆ ಆಗೈತೆ. ಈಗ ನೀವು ನಾನು ಶಾಂತಜ್ಜಿ ಮನೆನೇ ತವ್ರ ಮನೆ ಅಂದ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗ್ತೀನಿ ಬರ್ತೀನಿ. ಹ್ಞೂ ಅಲ್ಲೇ ನಮ್ಮ ಅತ್ತೆನೂ ಚೆನ್ನಾಗಿ ನೋಡ್ಕೊಂಬತ್ತೆ ನನ್ನ. ನಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು ಅಲ್ಲೇ ಇತ್ಕೊಂಡು ಬರ್ತೀನಿ, ಅದನ್ನೇ ತವ್ರ ಮನೆ ಅನ್ಕೊಂತೀನಿ ಸಾಕು. ಹ್ಞೂ ಇದು ಗಂಡನ ಮನೆ, ನನಗೆ ಅದು ತವ್ರ ಮನೆ, ಶಾಂತಜ್ಜಿರ ಮನೆ ಅಷ್ಟೇನೆ. ಯಾಕಮ್ಮ ಏನೈತೆ?
ಏನಿಲ್ಲ ಕಣಜ್ಜಿ, ಅವ್ರ ಅಪ್ಪನ ಮೇಲೆ ಸಿಟ್ಟು ಮಾಡ್ಕೊಂಡವಳೆ. ನಾನಂತೂ ಹೋಗಲ್ಲ, ನಮ್ಮ ಅಪ್ಪನಿಂದ ನನ್ನ ಜೀವನ ಹಾಳಾಯಿತು, ನಿಮ್ಮನ್ನು ಬಂದು ಕರೆಯೋವರೆಗೂ ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಏನೋ ಹಬ್ಬ ಐತಂತ ಸಿಂಪಲಾಗಿ, ಅದಕ್ಕೆ ನೋಡು ಫೋನನ್ನು ಮಾಡಲಿಲ್ಲ ಕರೀಲಿಲ್ಲ ಅಂತ ಅಂದ್ಕೊಂಡೆ, ಅದಕ್ಕೆ ಕೇಳಿದೆ. ಏನು ಬೇಡ, ನಾನು ಹೋಗಲ್ಲ, ಯಾವ ಹಬ್ಬ ನಾನು ಮಾಡ್ಕೊಂಬ್ಲೇಳು, ನಾವು ಯಾವ ಹಬ್ಬಕ್ಕೂ ಹೋಗಂಗಿಲ್ಲ, ನಾವು ಯಾರನ್ನೂ ಮಾತಾಡ್ಸಂಗಿಲ್ಲ, ಯಾರನ್ನೂ ಕರಿಯಂಗಿಲ್ಲ ಅಂತ ಹೇಳ್ತಿದ್ಲು ಅಷ್ಟೇ.
ಇನ್ನೇನು ಮಾಡೋಣ ಅಜ್ಜಿ, ನನ್ನ ಗಂಡ ಮರ್ಯಾದೆ ತೆಗ್ದಾರೆ ಅಂದಮೇಲೆ ನಾನು ಮಾತಾಡ್ಸಕ್ಕೆ ಹೋಗಲ್ಲ. ಅವರು ಅವತ್ತು ಸುಮ್ಮ ಮರ್ಯಾದೆಗೆ ಒಳಗೆ ಕುಕ್ಕೊಂಡು ಮಾತಾಡಿದ್ರೆ ನಾವು ಮಾತಾಡಿದ್ದು ತಪ್ಪು. ಅವತ್ತು ನಮ್ಮ ಅಪ್ಪನ ಮಾತು ಕೇಳಿ ಹಂಗೆ ಮಾಡಿದ್ ಸುಮ್ಮನೆ ನಮ್ಮ ಗುಂಡನ ಅವನೇನು ಹೇಳಿದ್ರೆ ಕೇಳಲಿಲ್ಲ. ಮರ್ಯಾದೆ ಕೊಡಬೇಕು ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ರೆ ಕೇಳಲಿಲ್ಲ. ಮರ್ಯಾದೆ ಕೊಡ್ದಂಗೆ ಬಾಯಿಗೆ ಬಂದಂಗೆ ಮಾತಾಡ್ದ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಎಂಥವ್ರಿಗೂ ಸಿಟ್ಟು ಬರುತ್ತೆ. ಅದಕ್ಕೇ ನನಗೆ ಯಾವ ತವ್ರ ಮನೆನೂ ಬೇಡ, ಶಾಂತಜ್ಜಿರ ಮನೆನೇ ನನಗೆ ತವ್ರ ಮನೆ ಇದ್ದಂಗೆ, ಅಲ್ಲಿಗೆ ಹೋಗ್ತಾ ಬರ್ತಾ ಇರ್ತೀನಿ ಅಂತ ನಾನು ಅದಕ್ಕೆ ಹೇಳಿದ್ದು. ಏ ಸುಮ್ಮನಿರು, ಏನು ಘನವಾಗಿದೆಯಾ? ಯಾವ ನಾವೇನು ಹೋಗ್ತಾನೆ ಇರಲಿಲ್ಲ ನಿಜವಾಗ್ಲೂ. ಅಷ್ಟೊಂದು ನಾಲ್ಕು ಜನ ಹೆಣ್ಣು ಹುಡುಗರು ಇದ್ರೂ ಏ ಒಟ್ಟು ಕಷ್ಟ. ನಮ್ಮ ಅಮ್ಮಣಿ ನಾಲ್ಕನೇಳು ಹುಡ್ತಾಗ ಬಾಣತನಕ್ಕೂ ನನ್ನ ತವ್ರ ಮನೆಗೆ ಹೋಗ್ಲಿಲ್ಲ, ಅಲ್ಲೇ ಮಾಡ್ಕೊಂಡು ನೋಡಿ ಯಾನೇ ಹೋಗ್ತಾನೆ ಇರಲಿಲ್ಲ. ನಾವು ಒಟ್ಟು ಅಲ್ಲಿ ಬರ್ತಾನ ಹೋಗ್ತಾನೆ ಇರಲಿಲ್ಲ. ಹ್ಞೂ ಏನೆಲ್ಲ ನಾತ್ ಮಾಡ್ಕೊಂಡು ಉಣ್ ಹೆಣ್ಮಕ್ಳು ಕೊಟ್ಟು ಮನೆ ಮಾಡ್ಕೊಂಡು ಉಣ್ಬೇಕು, ಒಟ್ಟನ ಕಷ್ಟ ಆಗ್ಲಿಲ್ಲ. ಅವತ್ತಿನ ಕಾಲ್ದಾಗ ನಾನು ಯಾವತ್ತು ಕಷ್ಟ ಬಿದ್ದು ನಾಲ್ಕು ಜನ ಹೆಣ್ಣು ಹುಡ್ಗನ ಕಟ್ಕೊಣ ಅಷ್ಟೇ ಕಷ್ಟ ಬಿದ್ದೆ. ಹ್ಞೂ ಹೋಗ್ಲಿಲ್ಲ ಕಣಮ್ಮ, ನಾನು ಹೋಗ್ಲಿಲ್ಲ ತವ್ರ ಮನೆಗೆ. ಬೇಡ ಹೇಳಜ್ಜಿ, ಏನು ತವ್ರ ಮನೆಗೆ ಹೋಗೋರೇ ಇದ್ದಾರೆ, ನಾನಂತೂ ಹೋಗಲ್ಲ. ಅದಕ್ಕೆ ಯಾವ ಹಬ್ಬನ ಮಾಡಲಿ ಯಾವ ಅಡೆವನ ಮಾಡಲಿ ನಮಗೇನಂತೆ. ಅವ್ರು ಬಂದು ಕರ್ದ ನನ್ನ ಗಂಡನೂ ಕರೆದು ನನ್ನ ಗಂಡನೂ ಹೋದರೆ ಮಾತ್ರ ನಾನು ಹೋಗೋದು, ಇಲ್ಲ ಅಂತಂದರೆ ನಾನು ಹೋಗಲ್ಲ. ಏನೋ ಬೇಡ ನನಗೆ ತವ್ರ ಮನೆಯೇ ಬೇಡ. ನಾನು ಅದಕ್ಕೆ ನಮ್ಮ ಅಪ್ಪಗೆ ಹೇಳ್ಬಿಟ್ಟಿದ್ದೀನಿ, ಹ್ಞೂ ನೀವು ಯಾರು ಬರ್ಕೊಡ್ದು ನೀವು ಯಾರು ಮಾತಾಡ್ಸ್ಕೊಡ್ದು ಅಂತ ಹೇಳೇ ಬೈ ಬರ್ಬೇಕಾದ್ರೆ ಬೈದು ಬಂದಿದ್ದೀನಿ. ನಾನು ಬಂದಿರೋದಕ್ಕೆ ಬೇಜಾರ ಮಾಡ್ಕೊಂಡವ್ರು ನನ್ನ ಮಾತು ಮೀರೋದ್ಲು ನೋಡು, ಅವ್ನು ಬರೋವರೆಗೂ ಇರು ಅಂದರು ಇರಲಿಲ್ಲ ಅಂತ ಬೇಜಾರ ಮಾಡ್ಕೊಂಡವ್ರು. ಮಾಡ್ಕೊಂಡ್ರು ಮಾಡ್ಕೊಂಬ್ಲ, ನನ್ನ ನನ್ನ ಗಂಡ ಮುಖ್ಯ, ಅವ್ರು ಮುಖ್ಯ ಅಲ್ಲ. ಅವ್ರ ಮಾತು ಕೇಳಿ ನನ್ನ ಜೀವನ ಹಾಳು ಮಾಡ್ಕೊಂತಿದ್ದೆ ಕಣಜ್ಜಿ ನಾನು. ಹ್ಞೂ ಅವ್ರ ಮಾತು ಕೇಳಲ್ಲ ನಾನು.
ಗಗನಂಗೆ ನನ್ನ ಮೇಲೆ ನಂಬಿಕೆ ಐತೆ, ನನ್ನ ಮೇಲೆ ಪ್ರೀತಿ ಐತೆ. ಹ್ಞೂ ನಾನು ಟೆಸ್ಟ್ ಮಾಡೋಣ ನೋಡೋಣ ಅಂತ ಕೇಳ್ತಾ ಇದ್ದೀನಿ. ಅದರಲ್ಲಿ ನಾನು ಬೇಜಾರು ಮಾಡ್ಕೊಂತಾಳೇನೋ ಅಂತ. ಇಲ್ಲ, ಹ್ಞೂ ಅವಳ ಮನಸ್ಸಿನಾಗೆ ಬೇಜಾರಿಲ್ಲ, ನನ್ನ ತವ್ರ ಮನೆಗೆ ಕಳ್ಸಲ್ಲ ಅಂಬೋದು ಬೇಜಾರಿಲ್ಲ. ಅವಳು ಏನಂದ್ರು ಮನಸ್ಸಿನಾಗ ಏನು ಇಟ್ಕೊಂಡಾಳೆ ಅಂತ ನಾನು ನೋಡೋಣ, ಒಂದು ಹಬ್ಬ ಐತೆ ಅಂತೇಳಿ ಪರೀಕ್ಷೆ ಮಾಡೋಣ ಅಂತೇಳಿ ತವ್ರ ಮನೆಗೆ ಹೋಗ್ತೀಯಾ ಅಂತೇಳಿ ಕೇಳಿದ್ಕೆ ನೋಡ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ ಅಂತ ನಾನು ಟೆಸ್ಟ್ ಮಾಡಿದೆ. ಹ್ಞೂ ಏನೈತೆ ಬೇಜಾರು ಮಾಡ್ಕೊಂತಾಳೇನೋ ಹಬ್ಬ ಐತೆ ಅಂದಿದ ತಕ್ಷಣ ಅಂತ ಅಂದ್ಕೊಂಡೆ.
ತವ್ರ ಮನೆ ಬೇಡ, ಏನೋ ಬೇಡ, ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಯಾವುದು ಬೇಡ ಕಣಮ್ಮ. ಹ್ಞೂ ಚೆನ್ನಾಗಿ ಇತ್ಕೊಂಡು ಹೋಗ್ರಿ ಅಷ್ಟೇನೆ. ಯಾವ ತವ್ರ ಮನೆ ತಗೊಂಡು ಏನು ಮಾಡ್ತೀಯ? ಅದಕ್ಕೆ ಕಣಜ್ಜಿ, ನಾವು ಯಾವ ತವ್ರ ಮನೆನೂ ಬೇಡ, ಏನು ಬೇಡ. ಈಗ ನಾವು ಚೆನ್ನಾಗಿದ್ರೆ ಸಾಕು ಎಲ್ಲನ. ನಾವು ಚೆನ್ನಾಗಿದ್ದೀವಲ್ಲ, ನನಗೆ ಏನು ಬೇಕು, ನನಗೇನೇನು ಯಾವ ಕಡಿಮೆ ಆಗಿಲ್ಲ, ಎಲ್ಲ ತಗೊಂಬಂದು ಕೊಡ್ತಾರೆ. ಎಲ್ಲ ನನಗೇನು ಬೇಕು ನಾನು ಹೇಳ್ದಂಗೆಲ್ಲ ತಗೊಬರ್ತಾರೆ ಅಂದಮೇಲೆ ಸುಖವಾಗಿದ್ದೀನಿ ನಾನು, ಸಾಕು. ನಿಮ್ಮ ಮನೆನೇ ತವ್ರ ಮನೆ ಅಂದ್ಕೊಂಡು ಅಲ್ಲಿಗೆ ನಮ್ಮ ಅತ್ತೆ ಹತ್ರ ಬಂದು ಮಾತಾಡಿಸ್ಕೊಂಡು, ನಮ್ಮ ಅತ್ತೆ ನಮ್ಮ ಅಮ್ಮನ ಮಾತಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಇವ್ರಿಲ್ದಾಗ ಈಗ ನಾನು ಮುಂದಿನ ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತೀನಿ. ಇಬ್ಬರು ಕೆಲ್ಸಕ್ಕೆ ಹೋದರೆ ಯಾವುದೇ ರೀತಿ ಟೆನ್ಷನ್ ಇರಲ್ವಲ್ಲ, ಅದಕ್ಕೆ ನಾನಾಯಿತು ನನ್ನ ಕೆಲಸ ಆಯಿತು ಅಂತೇಳಿ ಇರ್ತೀನಿ. ಯಾವ ತವ್ರ ಮನೆನೂ ಬೇಡ, ಯಾವನೂ ಬೇಡ.
ಸರಿ ಆಯಿತು ಬಿಡು, ನಾನು ಏನೋ ಕೇಳಿದೆ, ಏನೋ ನನಗೆ ಹಬ್ಬ ಅಂತ ಗೊತ್ತಾಯ್ತಾ, ನಾನೇನೋ ಸುಮ್ಮನೆ ಕೇಳಿದೆ ಹೋಗ್ತೀಯಾ ಅಂತ ಹೇಳಿ. ಬಿಡು, ಏನು ಬೇಡ, ಬೇಜಾರು ಮಾಡ್ಕೋಬೇಡ.
ಹೋಗಲ್ಲ, ನಾನಂತೂ ಹೋಗಲ್ಲ. ಹ್ಞೂ ಹೋಗಲ್ಲ, ಯಾರು ಬಂದು ಹೇಳಿದ್ರು ಹೋಗಲ್ಲ. ಅದೇನಾಗುತ್ತೆ ಆಗಲಿ ನೋಡೋಣ, ಎಷ್ಟು ದಿವಸ ಆಗುತ್ತೆ ಆಗಲಿ ನೋಡೋಣ. ಬಿಡಪ್ಪ ಅತ್ತ, ನೀನು ಹೋಗೋದು ಬೇಡ, ಅವಳು ಹೋಗೋದು ಬೇಡ. ಸುಮ್ಮನೆ ಇಲ್ಲೇ ಚೆನ್ನಾಗಿದ್ರ ಗಂಡ ಹೆಂಡ್ತಿ ಇಲ್ಲೇ ಚೆನ್ನಾಗಿರ್ರಿ, ಏನು ಬೇಡ. ಹ್ಞೂ ನಿಮ್ಮ ಅಮ್ಮ ಹಂಗೆ ಅಂತಿದ್ಲು, ಹೆಂಗೆ ಚೆನ್ನಾಗಿದ್ದಾರೆ ನನ್ನ ಮಗ ಸೊಸೆ ಅಂತ ಸಂತೋಷ ಪಡ್ತಿದ್ಲು. ಹೆಂಗೆ ಚೆನ್ನಾಗಿತ್ಕೊಂಡು ಹೋಗ್ರಿ ಅಷ್ಟೇ ಸಾಕು, ಬೇರೆ ಇನ್ನೇನು ಬೇಡ. ಸುಮ್ಮನೆ ಯಾಕೆ ಓಟೋನು ಎಲ್ಲಿಗೆ ಹೋಗೋದು ಬೇಡ. ಅವ್ರೊಂದು ಮಾತಾಡೋದು, ನೀವೊಂದು ಮಾತಾಡೋದು, ಜಗಳಗಳು ಸುಮ್ಮನೆ. ಅವ್ರ ಸುದ್ದಿನೇ ಬೇಡ. ನನ್ನ ತಮ್ಮನ ಸುದ್ದಿ, ನಮ್ಮ ಅಪ್ಪನ ಸುದ್ದಿ, ನಮ್ಮ ಅಪ್ಪನ ಸುದ್ದಿ ಎತ್ತಿದ್ರೆ ನನಗಂತೂ ಭಾಳ ಸಿಟ್ಟು ಬರುತ್ತೆ. ಯಾಕಂದರೆ ನಮ್ಮ ಅಪ್ಪನಿಂದಲೇ ನನ್ನ ಜೀವನ ಹಾಳಾಗಿದ್ದು. ಇವತ್ತು ನಮ್ಮ ಅಪ್ಪ ಇವತ್ತೊಂದು ಸ್ವಲ್ಪ ದುಡುಕಿ ಮಾತಾಡಿರೋದಕ್ಕೆ ಹಿಂಗಾಗಿರೋದು. ಹ್ಞೂ ಅವ್ರದ್ದೇ ತಪ್ಪು ಏನಂದ್ರು, ನನ್ನ ಗಂಡಂದು ಏನೂ ತಪ್ಪಿಲ್ಲ. ಅವ್ರೇನು ಯಾವತ್ತೂ ಏನು ಯಾರನ್ನೂ ಯಾವತ್ತೂ ಮಾತಾಡ್ದಾರಲ್ಲ, ಯಾರನ್ನೂ ಅಂದಾರಲ್ಲ, ಅವರಿಂದಲೇ ಜಗಳ ಶುರುವಾಗಿದ್ದು. ಹ್ಞೂ ಅವರಿಂದಲೇ ಎಲ್ಲ ಶುರುವಾಗಿದ್ದು. ಸುಮ್ಮನಿರು, ಅವ್ರ ಸುದ್ದಿನೇ ಬೇಡ, ಅವ್ರ ಸುದ್ದಿ ಮಾತಾಡೋದೇ ಬೇಡ ನನಗೆ.
ಪರವಾಗಿಲ್ಲ ಗಗನನಿಗೆ ತವ್ರ ಮೇಲೆ ಮೇಲೆ ತವ್ರ ಮನೆ ಮೇಲೆ ಆಸೆನೇ ಹೊರಟೋಗ್ಬಿಟ್ಟೈತೆ. ಹ್ಞೂ ನಾನು ಹೇಳ್ದಂಗೆ ಕೇಳ್ಕೊಂಡು ಇವಾಗ ನನ್ನ ಗಂಡ ಹೇಳ್ದಂಗೆ ಕೇಳಿಕೊಂಡು ಇರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ನಾನು ನೋಡೋಣ ಏನಂತಾಳೆ ಅಂತೇಳಿ ಕೇಳಿದೆ, ಆದರೆ ಅವಳ ಮನಸ್ಸಿನಲ್ಲಿ ಆಸೆನೇ ಇಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.